ನಮ್ಮ ತಲೆಮಾರುಗಳಿಗೆ ಕೊಟ್ಟು ದೇವರ ಆಶೀರ್ವಾದವಾಗಿ ನಮ್ಮನ್ನು ಬದಲಾಯಿಸಿ ನಡೆಸಿ ನಡೆಸುವವನಾಗಿದ್ದಾನೆ. ಹಾಲೆಲೂಯಾ.
Hallelujah.
ಆದ್ರಿಂದ ದೇವರು ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನು ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರುವೆನು. ಹಾಲೆಲೂಯಾ. ಪ್ರಖ್ಯಾತಿ ಅಂದ್ರೆ ಫೇಮಸ್ ಆಗೋದು, ಫುಲ್ ಹೆಸರು ವಾಸಿ ಆಗೋದು, ಫುಲ್ ಫೇಮಸ್ ಆಗೋದಕ್ಕೆ ಈಗಿನ ಕಾಲದವ್ರಂತೂ ಎಷ್ಟು ಎಲ್ಲ ಒದ್ದಾಡ್ತಾರ ಅಂದ್ರೆ ಸಿಕ್ಕಾಪಟ್ಟೆ ಒದ್ದಾಡ್ತಾರೆ. ಫುಲ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟು ಅವ್ರ ಅವ್ರ ಕಂಪ್ನಿಗಳು ಹೆಸರುವಾಸಿ ಆಗಬೇಕೆಂಬುದಾಗಿ ಅನೇಕರು ಅನೇಕ ಕಂಪ್ನಿಗಳು ಕೂಡ ಈಗಲೂ ಕೆಲಸ ಮಾಡ್ತಾನೆ ಇರ್ತವೆ. ಆದರೆ ಅಬ್ರಾಮ ಅವನ ಕಾಲದಿಂದ ಈಗಿನ ಕಾಲದವರು ಅವನು ಒಂದಿನನು ಹೆಸರುವಾಸಿ ಆಗಬೇಕು ಎಂಬುದಾಗಿ ಏನು ಮಾಡಲೇ ಇಲ್ಲ. ಆದರೆ ದೇವರು ಅವನ ಹೆಸರನ್ನ ಹೆಸರುವಾಸಿ ಆಗುವಂತೆ ಪ್ರಖ್ಯಾತಿಗೆ ಅವನ ಹೆಸರನ್ನ ತೆಗೆದುಕೊಂಡು ಬಂದನು. ಹಂಗಾಗಿ ಅಬ್ರಾಮ ಅಂದರೆ ನಮಗೆ ಗೊತ್ತು, ಅವನು ಕೂಡ ದೇವ್ರ ಮಗ ಅಂದರೆ. ಹಲ್ಲೆಲೂಯಾ.
Hallelujah.
ಹಾಗಾದರೆ ಅವನಿದ್ದಿದ್ದು ಯಾವಾಗ? ನಾಲ್ಕೈದು ಸಾವಿರ ವರ್ಷಗಳ ಹಿಂದಿನ ಕಾಲದಲ್ಲಿದ್ದ ಅವನು, ಅವನ ಹೆಸರು ಇವತ್ತು ನಮಗೂ ಗೊತ್ತಿದೆ ಅಂದರೆ ಅಲ್ಲಿ ಅರ್ಥ ಮಾಡ್ಕೋಬೇಕು ಅಬ್ರಾಮ ಎಷ್ಟು ಫೇಮಸ್ ಅಂತ. ಹಲ್ಲೆಲೂಯಾ. ನಮ್ಮ ತಾತ ಮುತ್ತಾತರ ಹೆಸರುಗಳೇ ನಮ್ಗೆ ಇದ್ದವರು ಗೊತ್ತಿಲ್ಲ, ಆದ್ರೆ ಯಾರ ಹೆಸರು ಗೊತ್ತು?
ದೇವರು.
ಅಬ್ರಾಮನ ಹೆಸರು ಗೊತ್ತು ನಮ್ಗೆ. ಹಾಗಾದ್ರೆ ಅಬ್ರಾಮ ಎಷ್ಟು ಫೇಮಸ್ಸು? ಅದಕ್ಕೆ ಕಾರಣ ಅಬ್ರಾಮನು ಅವನು ತನ್ನ ಸ್ವಂತ ದೇಶವನ್ನ ಬಿಟ್ಟು ಬಂದ, ತನ್ನ ಸ್ವಂತ ಬಂಧು ಬಳಗದವ್ರನ್ನ ಬಿಟ್ಟು ಬಂದ, ತನ್ನ ಸ್ವಂತ ಅಪ್ಪನ ಅಪ್ಪನ ಮನೆಯನ್ನ ಬಿಟ್ಟು ಬಂದ. ಆದ ಕಾರಣ ದೇವರು ಅವನಿಗೆ ವಾಗ್ದಾನ ಮಾಡುವಂಥದ್ದು, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದದ ನಿಧಿಯಾಗುತ್ತಿ ಎಂಬುದಾಗಿ ದೇವರು ಅಬ್ರಹಾಮನಿಗೆ ವಾಗ್ದಾನವನ್ನ ಮಾಡುವವನಾಗಿದ್ದಾನೆ. ಹಾಗಾದ್ರೆ ನಾವು ದೊಡ್ಡದಾಗಿ ಆಶೀರ್ವಾದದ ನಿಧಿ ಆಗ್ಬೇಕಂದ್ರೆ ನಾವು ದೇವರು ಹೇಳಿದ್ದಕ್ಕೆ ವಿಧೇಯರಾಗಿ ಜೀವಿಸುವವರಾಗಿರ್ಬೇಕು. ಯಾವಾಗ ದೇವರು ನಮಗೆ ಕೂಡ.